ಸರ್ ನಮಸ್ಕಾರ, ಅದೊಂದು ಜಮೀನು ಕಳಿಸಿಲ್ಲ, ಸೇಲಿಗಿದೆಯಾ?
ಹೌದು ಸರ್, ಈ ಚೆನ್ನಾಗಿ ಫೋಟೋ ಹಾಕಿದ್ದೀನಿ ನೋಡಿ, ನಿಮ್ಗೆ ಹಾಕಿದ್ದೀನಿ ಡಾಕ್ಯುಮೆಂಟ್ಸ್.
ಅದು ಎಷ್ಟು ಎಕರೆ ಇದೆ ಜಮೀನು?
ಒಂದು ಎಕರೆ ಒಂದು ಎಕರೆ ಮೂರು ಕುಂಟೆ, ಇನ್ನೊಂದು ಮೂರು ಎಕರೆ ಹದಿನೇಳು ಕುಂಟೆ ಇದೆ. ಅಲ್ಲಿಗೆ ನಾಲ್ಕೂವರೆ ಎಕರೆ ಟೋಟಲ್ ಆಯಿತು.
ಹ್ಞೂ ಹ್ಞೂ
Main road, tar road touch.
ಜಮೀನಲ್ಲಿ ಬೆಳೆ ಏನಿದೆ ಪ್ರೆಸೆಂಟು?
ಸರ್, ಬೆಳೆ ಅಂದರೆ ಒಂದು ಮೂರಲ್ಲಿ ಎಕರೆಗೆ ಏಕಪ್ಪ ಅಪ್ಲೈ ಮಾಡ್ತೀನಿ.
ಹಾಂ.
ಮನೆ ತಗೋ ಬೋರ್ ಸಿಗ ಮನೆ ಐತೆ ಒಂದು ಕಟ್ರೆ ಮನೆ ಕಟ್ಕೊಂಡಿವಿ.
ಹಾಂ.
ಮೂರರಿಗೆ ಏಕ ಪೈಪ್ ಮಾಡ್ತೀನಿ, ಎರಡು ಎಕರೆ ತಗೊಂಡು ಸಸಿ ಹಾಕಿದ್ದೀನಿ. ಇನ್ನೊಂದು ಎಕರೆಗೆ ಒಂದು ಎಕರೆ ಒಂದು ಪಂಪ್ ಸೆಟ್ ಹಾಕ್ತೀನಿ ಸರ್.
ಬೋರ್ ಎಷ್ಟಿದೆ ಎರಡಕ್ಕೂ ಸೇರಿ?
ನಾಲ್ಕೂವರೆ ಎಕರೆ ಎರಡು ಬರವೆ. ಒಂದು ಎಕರೆಗೆ ಒಂದು ಬರಕ್ತೀನಿ, ಮೂರರ ಎಕರೆಗೆ ಒಂದು ಬರವೆ.
ಅದರಲ್ಲಿ ಮನೆಯನ್ನು ಕೊಡ್ತೀರಾ, ಮನೆ ನಿಮಗೆ ಬೇಕಾ?
ಇಲ್ಲ ಇಲ್ಲ, ಪೂರ್ತಿ ಪೂರ್ತಿನೇ.
ಎಲ್ಲಿ Location present?
Sir, Location Hunsur ಯಿಂದ ಹದಿನೈದು ಕಿಲೋಮೀಟರ್ ಆಗುತ್ತೆ ಸರ್.
ಏನು ಹೇಳ್ತೀರಾ ರೇಟ್ ಅದಕ್ಕೆ ಎಕರೆಗೆ?
ಸರ್, ಎಕರೆಗೆ ಎಕರೆ ಲೆಕ್ಕ ಆಡಿದ್ರೆ ಮೂವತ್ತೈದು, ಉಂಡೆ ಲೆಕ್ಕದಲ್ಲಿ ಆದರೆ ಒಂದು ಒಂದು ಕೋಟಿ ಅರವತ್ತೈದು ಲಕ್ಷ ಹೇಳ್ತೀನಿ.
ಹ್ಞೂ ಟೋಟಲ್?
ಹಾಂ, ಟೋಟಲು.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಸರ್?
ಸರ್, ಫೈನಲ್ ಆದರೆ ಒಂದು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಸರ್.
ಅದು ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಅವ್ರು ತೊಗೊಂಡವ್ರು ಮಾಡಿಸ್ಬೇಕು ಸರ್?
ಸರ್, ಅವರೇ ಮಾಡಿಸ್ಕೊಂಡ್ಲಿ, ಅವರೇ ಅಲ್ವಾ ಮಾಡಿಸ್ ಮಾಮೂಲಿ ಅವ್ರ ಎಲ್ಲ ಪೇಪರ್ ಗೀಪರ್ ಎಲ್ಲ ರೆಡಿ ಮಾಡಿಸ್ಕೊಂಡ್ರೆ ನಾವು ಹೋಗಿ ಸೈನ್ ಕೊಡ್ತೀವಿ.
ಹ್ಞೂ ಸರ್, ಅದು ಅಡ್ವಾನ್ಸು ಯಾವ ರೀತಿ, ರಿಜಿಸ್ಟ್ರೇಷನ್ ಫುಲ್ ಫುಲ್ ಅಮೌಂಟ್ ಯಾವ ರೀತಿ?
ರಿಜಿಸ್ಟ್ ಆಗೋ ಒಂದು ಸ್ವಲ್ಪ ಕೊಟ್ಟೆ, ಒಂದು ಹತ್ತು ಲಕ್ಷ ಕೊಡಲಿ.
ಹ್ಞೂ
ರಿಜಿಸ್ಟರ್ ಆದಮೇಲೆ ಪೂರ ಪೂರ ಮಾಡ್ಕೊಳ್ಳಿ ಸರ್ ಅಲ್ಲಿ.
ಈಗ ಅಡ್ವಾನ್ಸ್ ಎಷ್ಟು ಕೊಡ್ಬೇಕು ಸ್ಟಾರ್ಟಿಂಗಲ್ಲಿ?
ಸರ್, ಅಮೌಂಟ್ ಅಡ್ವಾನ್ಸು ಒಂದು ಹತ್ತು ಲಕ್ಷ ಕೊಟ್ಟರು ನಡೀತದೆ, ಒಂದು ಇಪ್ಪತ್ತು ಲಕ್ಷ ಕೊಟ್ಟರು ನಡೀತದೆ.
ಕೊಟ್ಟು ಸ- ಅದು ರಿಜಿಸ್ಟ್ರೇಷನ್ ದಿನ ಫುಲ್ ಅಮೌಂಟ್ ಸೆಟಲ್ಮೆಂಟ್ ಮಾಡಿ ಸಹ ನಡೆಯುತ್ತಾ?
ಹೌದೌದು ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ N B N Kannada YouTube channel ಕಡೆ ಬಂದು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರೆ.
ಹಾಂ.
Okay, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.